ನಮಸ್ಕಾರ ಪ್ರೇಕ್ಷಕರೇ, T News Kannada ಚಾನಲ್ಗೆ ಸ್ವಾಗತ. ದಿನಾಂಕ ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಶಿವಾಜಿ ಸರ್ಕಲ್ ಕಷಾಯಖಾನೆ ಹತ್ತಿರ ಇರುವ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಜಾಗದಲ್ಲಿ ಅನಧಿಕೃತವಾಗಿ ದನಕರುಗಳನ್ನು, ಹಸುಗಳನ್ನು ಕೂಡಿ ಹಾಕಿರುತ್ತಾರೆ. ಈ ಕೂಡಲೇ ರಕ್ಷಣೆ ಮಾಡಬೇಕು ಹಾಗೂ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಧಾರವಾಡ ಜಿಲ್ಲಾ ಬಜರಂಗದಳ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು.
ಜೈ ಶ್ರೀರಾಮ್, ಹರ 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 ಗೋ ಮಾತಾ ಕಿ, ಗೋ ಮಾತಾ ಕಿ.
ಈ ಪ್ರ- ಇವತ್ತು ಬೆಳಗ್ಗೆಯಿಂದ ವಿಶ್ವ ಹಿಂದೂ ಪರಿಷತ್ತು ಮತ್ತು ಬಜರಂಗದಳ ಕಾರ್ಯಕರ್ತರಲ್ಲಿ ಶಿವಾಜಿ ಸರ್ಕಲ್ನಲ್ಲಿ ಸೇರಿಕೊಂಡು ಪ್ರತಿಭಟನೆ ನಾವು ಮಾಡ್ತಾ ಇದ್ದೀವಿ. ನಮಗೊಂದು ಪಕ್ಕಾ ಮಾಹಿತಿ ಇತ್ತು, ಗೋವುಗಳನ್ನ ಇಲ್ಲಿ ಕೆಲವರು ಆ, ಕಸಾಯಖಾನೆಯಲ್ಲಿ ಆ, ಅನಧಿಕೃತವಾಗಿ ಅದನ್ನ ಕೂಡಿ ಹಾಕೊಂಡು ಅದನ್ನ ಕತ್ತರಿಸಿ ಹಾಕ ಕತ್ತರಿಸ್ಬೇಕಂತ ತಿಳ್ಕೊಂಡು ಅದನ್ನ ಸೇರಿಸಿ ಸೇರಿಸಿಕೊಂಡಿದ್ದಾರೆ ಕೊಂಡು ಪಕ್ಕಾ ಮಾಹಿತಿ ಮೇರೆಗೆ ನಾವೆಲ್ಲರೂ ಸೇರಿಕೊಂಡು ದಾಳಿ ಮಾಡಿದಾಗ ಅಂದಾಜು ಸುಮಾರು ನಮ್ಮ ಲೆಕ್ಕದ ಪ್ರಕಾರ ಒಂದು ನೂರು ಗೋವುಗಳು ಇತ್ತು ಅಂತ ಮಾಹಿತಿ ನಮಗಿತ್ತು. ಆ ಪ್ರಕಾರ ನಾವು ಪ್ರತಿಭಟನೆ ಮಾಡಿ ರಸ್ತೆ ಬಂದ್ ಮಾಡಿದಾಗ ನಮ್ಮ ಪ್ರತಿಭಟನೆಗೆ ಆ, ಸ್ಪಂದಿಸಕ್ಕಂತ ಸ್ಪಂದಿಸಿ ಹುಬ್ಬಳ್ಳಿ ಧಾರವಾಡದ ಪೊಲೀಸ್ ಕಮಿಷನರು ಬಂದರು. ಅದೇ ರೀತಿಯಾಗಿ ಆಮೇಲೆ ಹುಬ್ಬಳ್ಳಿ ಧಾರವಾಡದ ಮುನ್ಸಿಪಲ್ ಕಮಿಷನರ್ ಕೂಡ ಬಂದರು, ಕಾರ್ಪೊರೇಷನ್ ಅಧಿಕಾರಿಗಳು ಕೂಡ ಬಂದರು. ಅವರು ಆಮೇಲೆ ಒಳಗೆ ಹೋಗಿ ನೋಡಿಕೊಂಡು ನಮಗೆ ಸುಮಾರಾಗಿ ಅರವತ್ತರಿಂದ ಅರವತ್ತೈದು ಗೋವುಗಳು ಅಲ್ಲಿ ಇದಾವೆ ಅಂತ ತಿಳ್ಕೊಂಡು ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಾವು ಏನ್ ಹೇಳಿದೇವೆ ಅಂತಂದ್ರೆ, ಇದು ಎಲ್ಲಾ ಕುಮ್ಮಕ್ಕು ಆಗ್ತಾ ಇರೋದು ನಿಮ್ಮ ಅಧಿಕಾರಿಗಳ ಒಂದು ನಿರ್ಲಕ್ಷ್ಯತನದಿಂದ ಆಗ್ತಾ ಇದೆ. ಇದು ಇದು ಒಂದೇ ವರ್ಷದಿಂದ ಆಗ್ತಾ ಇಲ್ಲ, ಇದು ಕಳೆದ ಹಲವಾರು ವರ್ಷಗಳಿಂದ ನಿರಂತರವಾಗಿ ಇದೇ ರೀತಿ ನಡೀತಾ ಇದೆ. ನಾವು ಈ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಗಣಪತಿ ಹಬ್ಬ ನಡೀತಾ ಇದೆ, ಈ ಸಂದರ್ಭದಲ್ಲಿ ನಾವು ಈ ಹಬ್ಬವನ್ನ ಅತ್ಯಂತ ಶ್ರದ್ಧೆಯಿಂದ, ವಿಜೃಂಭಣೆಯಿಂದ ನಮ್ಮ ಮನೆಯವರೊಂದಿಗೆ ಶ್ರದ್ಧೆಯಿಂದ ಆಚರಿಸಕ್ಕಂತ ಒಂದು ವೇಳೆಯಲ್ಲಿ ಇಲ್ಲಿ ರಸ್ತೆಯಲ್ಲಿ ನಿಂತ್ಕೊಂಡು ಪ್ರತಿಭಟನೆ ಮಾಡ್ತಕ್ಕಂಥ ಒಂದು ಕೆಲಸ ಇರಲಿಲ್ಲ. ಇದು ಕಾರ್ಪೊರೇಷನ್ದವರ ಒಂದು ನಿರ್ಲಕ್ಷ್ಯತೆಯನ್ನ ಎತ್ತಿ ತೋರಿಸ್ತಾ ಇದೆ. ಅವರು ಕಾರ್ಪೊರೇಷನ್ ಕಮಿಷನರ್ ಒಳಗೆ ಹೋಗಿ ನೋಡಿದಾಗ ಅರವತ್ತರಿಂದ ಅರವತ್ತೈದು ಗೋವುಗಳು ಅಲ್ಲಿ ಅನಧಿಕೃತವಾಗಿ ಶೇಖರಣೆ ಆಗಿದ್ದಕ್ಕಂತ ಇದ್ದದ್ದನ್ನ ಅವರಾಗಿ ಒಪ್ಕೊಂಡಿದ್ದಾರೆ. ಆಮೇಲೆ ಅವರಾಗಿ ಏನು ಹೇಳಿದ್ರು ಅಂತಂದ್ರೆ, ಇದಕ್ ಇದರಲ್ಲಿ ಯಾರು ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಅವರ ಮೇಲೆ ಎಫ್ ಐ ಆರ್ ನಾವು ದಾಖಲು ಮಾಡ್ತೇವೆ, ಯಾರು ಅದನ್ನ ಅನಧಿಕೃತವಾಗಿ ಶೇಖರಣೆ ಮಾಡಿದ್ದಾರೆ ಅಂಥವರ ಅಂಗಡಿಗಳನ್ನ ಲೈಸೆನ್ಸ್ ಅನ್ನ ನಾವು ಆ, ನವೀಕರಿಸಬೇಕೋ ಬೇಡೋ ಅನ್ನುವ ವಿಷಯವನ್ನು ನಾವು ಪರಿಶೀಲನೆ ಮಾಡ್ತೇವೆ ಅಂತಕ್ಕಂಥ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ. ಅವುಗಳನ್ನ ಸ್ಥಳ ಸ್ಥಳ- ಸ್ಥಳಾಂತರ ಕೂಡ ಮಾಡ್ತೇವೆ ಅಂತ ಹೇಳಿದ್ದಾರೆ. ಈ ಈ ಕುರಿತು ನಾವು ಈಗಾಗಲೇ ಕಮಿಷನರ್ಗೂ ಕೂಡ, ಅಂದ್ರೆ ಹುಬ್ಬಳ್ಳಿ ಧಾರವಾಡದ ಮುನ್ಸಿಪಲ್ ಕಮಿಷನರ್ ಕೂಡ ಒಂದು ಮನವಿಯನ್ನು ಕೊಟ್ಟಿದ್ದೇವೆ, ಡೆಪ್ಯೂಟಿ ಕಮಿಷನರ್ ಕೂಡ ಮನವಿಯನ್ನು ಕೊಟ್ಟಿದ್ದೇವೆ, ಪೊಲೀಸ್ ಇಲಾಖೆ ಕೂಡ ಮನವಿಯನ್ನು ಕೊಟ್ಟಿದ್ದೇವೆ. ಇದು ಮುಂದೆ ಮುಂದಿನ ದಿನಗಳಲ್ಲಿ ಈ ರೀತಿ ಆಗಬಾರ್ದು. ಮುಖ್ಯವಾಗಿ ಈ ವಿಷ ಈ ಒಂದು ವಿಷಯದಲ್ಲಿ ನಾವು ಏನು ಹೇಳಬೇಕಂತಂದ್ರೆ, ಅದು ಏನು ಕಸಾಯಿಖಾನೆ ಅಂತ ಜಾಗ ಇದೆ, ಕಮಿ ಇಲ್ಲೇ ಯಾವುದು ಮುನ್ಸಿಪಲ್ ಕಮಿಷನರ್ ಮಹಾನಗರ ಪಾಲಿಕೆ ಏನು ಹೇಳ್ತಾ ಇದೆ ಅಂತಂದ್ರೆ, ಅದು ಅದು ಪುರಾತತ್ವ ಇಲಾಖೆಗೆ ಸಂಬಂಧಿಸತಕ್ಕಂಥ ಜಾಗ ಅಂತ ಹೇಳ್ತಾ ಇದೆ. ಅಂದ್ರೆ ಅವಾಗ ಕಿತ್ತೂರು ಚೆನ್ನಮ್ಮನ ವಿರುದ್ಧದಲ್ಲಿ ಏನು ಹೋರಾಡಿದ್ರು ಥ್ಯಾಕರೆ ಅಂತ ಏನೋ ಇಲ್ಲಿ ಅಧಿಕಾರಿಗಳಿದ್ರು, I C S ಅಧಿಕಾರಿ, ಅವರ ಒಂದು ಒಂದು ಇದು ಇದೆ ಅಂತ ಹೇಳ್ತಾ ಇದ್ದಾರೆ, ಸಮಾಧಿ ಇದೆ ಅಂತ ಹೇಳ್ತಾ ಇದ್ದಾರೆ. ಆ ಸಮಾಧಿಯನ್ನು ಆ ಪುರಾತತ್ವ ಇಲಾಖೆಗೆ ಶೀಘ್ರದಲ್ಲೇ ಒಂದು ಸರ್ವೆ ಮಾಡಿ ಅದನ್ನು ನಾವು ಅವರಿಗೆ ನಾವು ಅದನ್ನು ವಾಪಸ್ ಕೊಡ್ತೇವೆ ಅಂತ ಕೂಡ ಹೇಳಿದ್ದಾರೆ. ಆ ಆ ಕಾರ್ಯ ಶೀಘ್ರ ಆಗಬೇಕು. ಅದೇ ರೀತಿಯಾಗಿ ಅಲ್ಲಿ ಇರ್ತಕ್ಕಂಥ ಕಸಾಯಿಖಾನೆ ಬೇರೆ ಕಡೆ ಅದನ್ನು ಸ್ಥಳಾಂತರ ಮಾಡಬೇಕಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ.
ನಿಮ್ಮ ಪರಿಚಯ ಮಾಡಿಸ್ಕೊಡಿ.
ನನ್ನ ಹೆಸರು ಮಹೇಶ್ ಪಾಟೀಲ್ ಅಂತ, ಧಾರವಾಡ ಜಿಲ್ಲಾ ವಿಶ್ವ ಹಿಂದೂ ಪರಿಷತ್ತಿನ ಅಧ್ಯಕ್ಷ.